ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ಕಾರ. ಸಣ್ಣ ಕಥೆ, ಒಳ್ಳೆಯ ಸಂದೇಶ. ಒಂದು ಹಾಸ್ಯದಲ್ಲಿ ಒಂದು ಸಂವಾದ, ಪತ್ರೋಳಿ ಮತ್ತು ಮನುಷ್ಯನ ಸಂವಾದ. ಇದು ಒಂದು ಕಲ್ಪನೆ, ಒಂದು ಕವಿಯ ಕಲ್ಪನೆ, ಒಬ್ರು ಯಾರೋ ಮೇಧಾವಿಗಳು ಮಾಡಿದ ಕಲ್ಪನೆ. ಮನುಷ್ಯ ಪತ್ರೋಳಿಗೆ ಕೇಳ್ತಾನಂತ, ಪತ್ರೋಳಿ ನಿನ್ನ ಜೀವನ ಎಷ್ಟು? ಮೂಲೆಯಲ್ಲಿ ಎಲ್ಲೋ ಬಿದ್ದಿರ್ತೀವಿ, ಊಟ ಮಾಡ್ತಾರ, ಊಟ ಮಾಡಕಲ್ಕ ಸುಂದರವಾಗಿ ಕಾಣಿಸ್ತೀವಿ ಎಲ್ಲ ಬಡಿಸಿದಾಗ. ಊಟ ಮುಗಿದ ನಂತರ ನಿನ್ನ ನೋಡ್ಲಿಕ್ಕೆ ಸಹಿತ ಯಾರು ತಿರುಗಿ ಬರೋದಿಲ್ಲ ನಿನ್ ಕಡೆ. ಏ ತೆಗೆದು ಹಾಕಿ, ತೆಗೀರಿ ಜಲ್ದಿ ತೆಗೀರಿ ಅಂತಾರ. ಮುದ್ದಿ ಮಾಡಿ ಒಯ್ದು ತಿಪ್ಪಿ ಒಳಗೆ ಹಾಕಿಬಿಡ್ತಾರೆ, ನಿನ್ನ ಜೀವನ ಅಷ್ಟೇ. ಆವಾಗ ಪತ್ರೊಳಿ ಹೇಳ್ತು, ಸರಿ ನೀ ಹೇಳಿದ್ದೆಲ್ಲ ಮಾತು ಮನುಷ್ಯ, ನೀನ್ ಹೇಳಿದ್ದೆಲ್ಲ ನಿಜ ಇದೆ, ಆದರೆ ಒಮ್ಮೆ ಆಲೋಚನೆ ಮಾಡಿ ನೋಡು, ನಾನು ಎಲ್ಲೋ ಮೂಲೆಯಾಗಿ ಬಿದ್ದಿರ್ತೀನಿ ಸರಿ, ಆದ್ರೆ ನನ್ನ ತೆಗೆದು ಊಟಕ್ಕೆ ಕೂಡ ಹೈಕೊಂಡಾಗ ನನ್ನ ನೀರು ಹೊಡೆದು ಸ್ವಚ್ಛ ಮಾಡ್ತಾರೆ. ಆ ಊಟ ಮಾಡೋವನು ಊಟನ ಹಿಂಗಿಸ್ತೀನಿ ನಾನು, ಅವನಿಗೆ ಊಟ ತೃಪ್ತಿಯಾಗಿ ಊಟ ಕೊಡ್ತೀನಿ, ನನ್ನ ಮೇಲೆ ಆತ ಎಲ್ಲ ಬಡಿಸಿ ಊಟ ಮಾಡ್ತಾರೆ. ನಾನು ಸಾಯುವಾಗ ಒಬ್ಬ ಮನುಷ್ಯನ ತೃಪ್ತಿಯಾಗಿ ಊಟ ಮಾಡಿಸ್ತೀನಿ. ನನ್ನ ತಿಪ್ಪಿಯಲ್ಲಿ ಬಿಸಾಕ್ತಾರೆ ನಿಜ, ಆದ್ರೆ ತಿಪ್ಪಿಯಲ್ಲಿ ಬಿದ್ದ ಮೇಲೆ ಸಹಿತ ಆಕಳ ನಾಯಿ ನನ್ನ ನೆಕ್ತಾವ, ಅದ್ರಲ್ಲಿ ಉಳಿದಂತ ಪದಾರ್ಥಗಳನ್ನು ತಿಂತಾವ. ಲಾಸ್ಟಿಗೆ ಅಲ್ಲಿ ಬಿದ್ದಂತ ಹಕ್ಕಿ ಕಾಗಿ ಅವು ಸಹಿತ ಗುಬ್ಬಿಗಳ ಸಹಿತ ಉಳಿದಂತ ಅಗಳುಗಳ ತಿಂತಾವ. ಅವರೆಲ್ಲರಿಗೆ ನಾನು ಉಪಕಾರ ಆಗ್ತೀನಿ, ಆಕಳಿಗೆ ಉಪಕಾರ ಆಗ್ತೀನಿ, ನಾಯಿಗೆ ಉಪಕಾರ ಆಗ್ತೀನಿ, ಒಬ್ಬ ಮನುಷ್ಯಗೆ ಉಪಕಾರ ಆಗ್ತೀನಿ, ಪಶು ಪಕ್ಷಿ ಹಕ್ಕಿಗಳಿಗೆ ಸಹಿತ ನಾನು ಉಪಕಾರ ಆಗ್ತೀನಿ. ನಾನು ಕೊಳೆತ ಮೇಲೆ ಗೊಬ್ಬರ ಆಗಿ ಹೊಲದಲ್ಲಿ ಬಿದ್ದು ಉಪಯೋಗ ಆಗ್ತೀನಿ. ನೀನ್ ಯಾರಿಗೆ ಆಗ್ತೀನಿ? ಅದಕ್ಕೆ ಒಂದು ಪಾಠ ಕೂಡ ಇದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ವಿಭೂತಿಯಾದೆ, ನೊಸಲಿಗೆ ವಿಭೂತಿಯಾದೆ, ನೀನ್ ಯಾರಿಗಾದಿಯೋ ಎಲೆ ಮಾನವ ಅಂತ. ಆಕಳ ಹೆಂಡಿ ತಟ್ಟಿದಾರ ಕುರುಳಾಗ್ತದ, ಕುರುಳಿಂದ ಅಡಿಗೆ ಮಾಡ್ತಾರ, ಅದು ಸುಟ್ಟು ಬೂದಿ ವಿಭೂತಿ ಆಗ್ತದ. ಮನುಷ್ಯ ಎದಕ್ಕೂ ಉಪಯೋಗ ಇಲ್ಲ. ಅದಕ್ಕೆ ಕಬೀರ್ ದಾಸರು ಒಂದ್ ಕಡೆ ಹೇಳ್ತಾರೆ, ಲಕಡಿ ಜಲೆ ಕೊಯ್ಲಾ ಭೈ, ಕೊಯ್ಲಾ ಜಲೆ ಭೈ ರಾಖ್, ಮೈ ಪಾಪನ್ ಐಸೆ ಜಲು ಕೊಯ್ಲಾ ಭೈನ ರಾಖ್. ಕಟ್ಟಿಗೆ ಸುಟ್ರೆ ಇದ್ಲಿ ಆಗ್ತದೆ, ಕಟ್ಟಿಗೆಲಿಂದ ಅಡಿಗೆ ಆಗ್ತದೆ, ಇದ್ಲಿಲಿಂತೂ ಅಡಿಗೆ ಆಗ್ತದೆ, ಮತ್ತೆ ಇದ್ಲಿ ಸುಟ್ಟ ಮೇಲೆ ಬೂದಿ ಆಗ್ತದೆ, ಅದು ವಿಭೂತಿ ಆಗ್ತದೆ. ನೀನ್ ಯಾರಿಗಾದಿ? ಕೊಯ್ಲಾ ಭೈನ ರಾಖ್. ನೀನು ಇದ್ಲಿ ಆಗ್ಲಿಲ್ಲ, ಬೂದಿ ಆಗ್ಲಿಲ್ಲ, ನೀನು ಒಯ್ದು ಎಲ್ಲೋ ಗಂಗದ ಕಲಿಸ್ಬಿಡ್ತಾರೆ, ಬೂದಿ ಆಗಿ ಎಲುಬುಗಳು ಮಾತ್ರ ಉಳಿತಾವ. ಈ ರೀತಿ ನಿನ್ನ ಜೀವನ ಅಂತ ಹೇಳಿ ಅದು ಹೇಳ್ತಾರೆ. ನೋಡ್ರಿ, ನಮ್ಮ ಜೀವನ ಸಾರ್ಥಕ ಮಾಡ್ಕೊಳ್ಲಿಕ್ಕೆ 60 ವರ್ಷ ದಾಟಿ 70 ವರ್ಷ ದಾಟಿದವ್ರು ನಾವು ಹಿಂತಿರುಗೊಮ್ಮೆ ನೋಡ್ಬೇಕು, ನಡೆದು ಬಂದ ದಾರಿ ಸರಿಯಾಗಿದ್ದಿದ್ದ, ನಾವು ಏನು ಮಾಡಿದೆವು. ಬಹಳ ಜನರು ನೀವು ಕೇಳ್ರಿ, ನಾನು 90% ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಎಲ್ಲ ಜನರು ನೀವೇನ್ ಮಾಡಿದ್ದೀರಿ? ಹೇ ಮಾಡಿವ್ರಿ, ಯಾಕೆ ಮಾಡಿಲ್ಲ? ಹೈದರಾಬಾದ್ದಾಗ 2 ಮನಿಯವ, ಬೆಂಗಳೂರಿಗೆ ಮನಿಯವ, 16 ತೊಲಿ ಯಾವಾಗ ಸಸ್ತ ಕಾಲಕ್ಕೆ ತೊಗೊಂಡಿ ನೋಡ್ರಿ, 40 ತೊಲಿ ಬಂಗಾರ ತೊಗೊಂಡಿಟ್ಟಿನಿ, 1 ಕಿಲೋ ಅದರಿ ಬಂಗಾರ ಅದರಿ, ಬೆಳ್ಳಿ ಅದರಿ, ಮನಿಯವರು 2 ಮನಿ. ನಾನು ಹೆಂಡತಿ ಪೆನ್ಷನ್ ಬರ್ತೀರಿ, ನಂದು ಪೆನ್ಷನ್ ಬರ್ತದೆ, ಬರೀ 60,000 ಬರೀ ಬಡ್ಡಿ ಬರ್ತದ್ರಿ ತಿಂಗಳ ಕೂತಲ್ಲೇ. ನನಗ ಮಗ ಅಮೆರಿಕದಿಂದ ಕಳಿಸ್ತಾನೆ, ಖರ್ಚು ಮಾಡೋದೇ ಆಗೋಲ್ ನೋಡ್ರಿ, ಅವನು ಕಳಿಸ್ತಾನ್ರಿ ಅಮೆರಿಕದಲ್ಲಿ. ಇಲ್ಲಿ ಇಬ್ಬರು ಮಕ್ಕಳು, ಅವರು ಡಾಕ್ಟರ್ ಇದ್ದಾರೆ, ಒಬ್ರು ಇಂಜಿನಿಯರ್ ಇದ್ದಾರೆ, ಮಗಳು ಆಸ್ಟ್ರೇಲಿಯಾದ ಕೊಟ್ಟಿದ್ದರು. ಹೌದಪ್ಪ, ಇವೆಲ್ಲ ಹೇಳ್ತಿದಿ, ನೀನ್ ಏನಾದ್ರೂ ದಾನ ಧರ್ಮ ಪರೋಪಕಾರ ಅನಾಥಾಶ್ರಮಗಳಿಗೆ, ವೃದ್ಧರಿಗೆ, ಯಾವ್ದನ ಸಾಲಿ ಹುಡುಗರಿಗೆ, ಹಾಸ್ಪಿಟಲ್ ಬಿದ್ದವರಿಗೆ, ಯಾವ್ದೋ ಲಗ್ನದಲ್ಲಿ ಮಂಗಳಸೂತ್ರ ಮಾಡಿಕೊಟ್ಟಿದ್ದು ಏನಾದ್ರೂ ಮಾಡಿದೇನೋ? ಇಲ್ರಿ, ಅವೇನು ಇಲ್ರಿ, ನಮ್ಗೆ ಅವೆಲ್ಲ ನಡೆದಿಲ್ರಿ. ಯಾಕೆ ನಡೆದಿಲ್ಲ? ರೊಕ್ಕ ಜಮಾ ಮಾಡೋದ್ ನಡೀತದ, ಮಂದಿ ಕೊಡೋದ್ ನಡೆದಿಲ್ಲ.
ಈ ಪದ್ಧತಿ ಒಳಗೆ ಜೀವನ ಮಾಡ್ತಾರೆ. ನಮ್ಮೂರಾಗ ಒಬ್ಬತ್ತಿದ್ದ, ಹಳೆ ಚಪ್ಪಲಿ ಒಂದ್ ಕೈಯಾಗ ಕಟ್ಟಿಗೆಲಿಂತ ಒಯ್ಲಿಕತ್ತಿದ್ದ. ನಾನು ಕೇಳ್ದೆ, ಅದು ಏನ್ ಒಯ್ತೀರಿ ಅಂತಂದೆ. ಇಲ್ಲ, ಇದಕ್ಕೆ ಐಸ್ ಕ್ರೀಮ್ ಕೊಡ್ತಾರಂತ. ಅಲ್ಲಿವರೆಗೆ ಏನ್ ಬಿದ್ದಿದ್ ಮನೆಗೆ ತಂದು ಹಾಕ ತಂದು ಹಾಕ ತಂದು ಹಾಕ ತಂದು ಹಾಕ. ಅಹಂಕಾರ ಬಂದ್ಬಿಟ್ಟದ ಎಲ್ಲರಿಗೆ. ರೊಕ್ಕ ರೊಕ್ಕ ರೊಕ್ಕ, ಆ ರೊಕ್ಕದಿಂದ ವ್ಯಾಮೋಹ, ರೊಕ್ಕದ ಅಹಂಕಾರ. ಅವರಿಗೆ ನಾವು ಇಂಥವು ಯಾವ್ದಾದ್ರು ಹೇಳಿದ್ರೆ, ನಾವು ಎದುರು ಯಾರಿಗೆ ಹೇಳೋದಿಲ್ಲ, ಹಿಂಗೆ ವಿಡಿಯೋ ಮುಖಾಂತರ ಹೇಳ್ತೀನಿ, ಎದುರು ಹೇಳಿದ್ರೆ ಮಾತೇ ಬಿಟ್ಬಿಡ್ತಾರೆ. ಸಿಟ್ಟು ಭಯಂಕರ. ಹೆಣ್ಮಕ್ಳಿಗೆ ಅಂಕರು ಒಂದು 8-10 ತೊಲಿ ಬಂಗಾರ, ಒಂದು ಮನಿ, ಕಾರು, ಅದು ಇದು ಕೊಡಿಸ್ಬಿಟ್ರೆ ಆಯ್ತು, ಅವ್ರು 70 80 90 ಕಿಲೋ ತೂಕ ಹಾಕೋತ್ ಹೋಗ್ಬಿಡ್ತಾರೆ. ಅವ್ರಿಗೆ ಇದು ನಶ್ವರ ಶರೀರದ ಜ್ಞಾನ ಸಹಿತ ಬಹಳ ಮಂದಿಗೆ, ಎಲ್ಲರ ಅಂಬದಿಲ್ಲ, ಬಹಳ ಮಂದಿಗೆ ಆ ಜ್ಞಾನನೇ ಇರೋದಿಲ್ಲ. ಎಲ್ಲ ನಂಬಲ್ಲಿ ಬಂದ್ಬಿಡ್ತು, ಐಶ್ವರ್ಯ ಬಂದ್ಬಿಡ್ತು, ನನ್ನ ಗಂಡ ಎಲ್ಲ ಇದ್ದಾನ, ನನ್ನ ಗಂಡ ಪೊಲೀಸ್ ಇದ್ದಾನ, MLA ಇದ್ದಾನ, MP ಇದ್ದಾನ, ನನ್ನ ಗಂಡದ್ದೆಲ್ಲ ಇದ್ದದ ಅಂತ ಹೇಳಿ, ಇದು ಸಾಫ್ಟ್ವೇರ್ ಇಂಜಿನಿಯರ್ ಇದ್ದಾನ, ಅಲ್ಲಿ ಹೋಗ್ತಾನ, ಅಮೆರಿಕಾದಾಗ ಇದ್ದಾನ, ಏನಂದ್ರೆ ಅವ್ರಿಗೆ ಭಯಂಕರ ಅಹಂ ಬಂದ್ಬಿಡ್ತದ. ಕಣ್ಣು 2 4 4 6 ಹಿಂಗೆ ಆಗ್ಬಿಡ್ತಾವ. ಯಾರ ಜೊತೆ ಮಾತಾಡೋದಿಲ್ಲ, ಮಂದಿಗೂ ಸಮಯ ಕೊಡೋದಿಲ್ಲ, ಇನ್ನೊಬ್ಬರ ಬಳಿ ಹೋಗೋದಿಲ್ಲ, ಸತ್ರ ಹೋಗೋದಿಲ್ಲ, ಹುಟ್ಟಿದ್ರು ಹೋಗೋದಿಲ್ಲ, ಏನೇನಾದ್ರೂ ಹೋಗೋದಿಲ್ಲ. ಅವ್ರ ಮನ್ಯಾಗ ಟಿವಿ, ಮಾತುಕತೆ, ಐಶು ಆರಾಮ್, AC ನೋಡ್ಕೋತ 24 ಗಂಟೆ ಎಲ್ಲ ಮಜಾ ಮಜಾ ತಿನ್ಕೋತ ಮಾಡ್ಕೋತ ಆರಾಮ ಆನಂದವಾಗಿರೋದು, ಇದೇ ಜೀವನ ಅನ್ಕೋತ ಟ್ರಾವ್ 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 ಕಪ್ಪೆ ಆ ಬಾವಿ ಬಿಟ್ಟು ಹೊರಗೆ ಹೋಗೋದೇ ಇಲ್ಲ. ಏನು ಅಂತ ಕೇಳಿದ್ರೆ ಮಾತು ಬಿಟ್ಬಿಡ್ತಾರೆ, ಸಾಯತನ ಮಾತಾಡೋದಿಲ್ಲ. ನೀವೇನ್ ಬಂದಿರಿ, ನೀವೇನ್ ಮಾಡಿರಿ, ಎಲ್ಲದ್ರಲ್ಲಿ ಚಾಣಾಕ್ಷರು, ಎಲ್ಲ ಗ್ರಾಜುಯೇಟ್ಸ್ ಇರ್ತಾರೆ, ದೊಡ್ಡ ದೊಡ್ಡ ಓದಿರ್ತಾರೆ, ನಮ್ಗೆ 10 ಪಟ್ಟು ಆನ್ಸರ್ಗಳು ಕೊಡ್ತಾರೆ. ಆ ರೀತಿ ಜನರು ತಯಾರಾಗಿಬಿಡ್ತಾರೆ. ಅದನ್ನೇ ನೋಡಿ ಶಂಕರ ಭಗವತ್ಪಾದರಿಗೆ ಕಾಶಿ ಒಳಗೆ ಹೋಗ್ತಾ ಇದ್ರು. ವೃದ್ಧ ಬ್ರಾಹ್ಮಣ ಡುಕ್ರುಂಕರಣೆ ಡುಕ್ರುಂಕರಣೆ ಅಂತ ಶ್ಲೋಕಗಳು ಹೇಳ್ತಾ ಇದ್ದ. ಕೇಳಿದ್ರು ಏನ್ ಹೇಳ್ತಾ ಇದ್ದಾನೆ? ಇಲ್ಲ, ಡುಕ್ರುಂಕರಣೆ ಅಂತ ಹೇಳಿ ವ್ಯಾಕರಣ ಸ್ತೋತ್ರಗಳನ್ನು ಹೇಳ್ತಾ ಇದ್ದಾನ, ಅಥವಾ ವ್ಯಾಕರಣ ಬರ್ತದಂತ ಯಾರಾದ್ರೂ ಬರ್ರಿ ಟ್ಯೂಷನ್ ಹೇಳ್ತೀನಿ ರೊಕ್ಕ ಕೊಡ್ರಿ ಅಂತ ಇದ್ದಾನ. ಆವೇಶ ಬಂದ್ಬಿಟ್ಟಿತ್ತು ಶಂಕರರಿಗೆ. ಅವ್ರು ಆ ವೃದ್ಧ ಬ್ರಾಹ್ಮಣನ ಮೇಲೆ ಹೇಳಿಲ್ಲ, ನಮ್ಮೆಲ್ಲರನ್ನ ಇಟ್ಕೊಂಡು ಅವ್ರು ಹೇಳಿದ್ರು, ಎಲ್ಲ ಲೋಕಕ್ಕಾಗಿ ಹೇಳಿದ್ರು. 1200 ವರ್ಷದ ನಂತರ ಸಹಿತ ಆ ಪದ್ಯ ಇನ್ನ ಎಲ್ಲ ಕಡೆ ಹಾಡ್ತಾರೆ. ಭಜ ಗೋವಿಂದಂ ಭಜ ಗೋವಿಂದಂ ನಹಿ ನೈ ರಕ್ಷತಿ ಡುಕ್ರುಂಕರಣೆ ಭಜ ಗೋವಿಂದಂ. ಅವ್ರು ಆ ಪದ್ಯದಲ್ಲಿ ಹೇಳಿದ್ದಾರೆ. ನಾ ಮಾ ಕುರು ಧನ ಜನ ಯೌವನ ಗರ್ವಂ ಭಜ ಗೋವಿಂದಂ ಭಜ ಗೋವಿಂದಂ ಕಾಲಂ ಹರತಿ ನಿಮಿಷಾತ್ ಸರ್ವಂ. ಏ ತಮ್ಮ, ಒಂದು ನಿಮಿಷದಲ್ಲಿ ಎಲ್ಲ ಸ್ಮ್ಯಾಶ್ ಆಗಿ ಹೋಗ್ತದೆ, ಏನ್ ಮಾಡ್ಬೇಕು? ಭಜ ಗೋವಿಂದಂ. ಧನಂ ಮೇರು ತುಲ್ಯಂ ತತಕ್ಕಿಂ ತತಕ್ಕಿಂ. ಮೇರು ಪರ್ವತದಷ್ಟು ರೊಕ್ಕ ಅದ, ಬಿಂಗಳವ, ಗಾಡಿಯವ, ಬಂಗಾರದ ಬೆಳೆದ ಏನು ತಿಂತ್ಯಾ, ಬಂಗಾರ ತಿಂತ್ಯಾ, ಮ್ಯಾಲ ಒಯ್ತ್ಯಾ, ಏನ್ ಮಾಡ್ತಿದ್ದಿ? ಮಾನವ ಜನ್ಮ ಬಂದದ, ಏನಾದ್ರೂ ಮಾಡು, ಸಾರ್ಥಕ ಜೀವನ ಮಾಡಿಕೊ. ಇದು ಶಂಕರರು ನಮ್ಮೆಲ್ಲರನ್ನು ಉದ್ದೇಶಿಸಿ ಹೇಳಿದ್ದು. ಅವರು ಎಲ್ಲ ಸಕಲ ಜೀವರಾಶಿಗಳಿಗೆ, 84 ಲಕ್ಷ ಜೀವರಾಶಿಗಳಿಗೆ ಉದ್ಧಾರ ಆಗ್ತಕ್ಕಂಥದ್ದು ಎಷ್ಟೋ ಮಾರ್ಗಗಳನ್ನು ತೋರಿಸಿ ಅನೇಕ ನಮ್ಮ ಸಂತರಿದ್ದಾರೆ. ಅಂತ ನಮ್ಮ ಮಾನವ ಜನ್ಮ ಬಂದದ, ಇದನ್ನ ಉದ್ಧಾರ ಮಾಡ್ಕೊಳ್ರಿ ಅಂತ ಹೇಳಿ ಏನಾದ್ರೂ ಉಪಕಾರ ಮಾಡ್ರಿ, ಯಾರಿಗಾದ್ರೂ ದಾನ ಧರ್ಮ ಮಾಡ್ರಿ, ಸಮಯ ಕೊಡ್ರಿ. ಏನೂ ಆಗೋದಿಲ್ಲ, ರೊಕ್ಕ ಕೊಡ್ಬೇಡ್ರಿ. ಅಷ್ಟು ರೊಕ್ಕ ನಿಮ್ಮಲ್ಲಿ ಇದ್ದು ಲಾಕ್ ಮಾಡ್ಕೊಂಡು ಅದು safe locker Reserve Bank of ಇಂಡಿಯಾದಾಗ ಹೈಟ್ ಬರ್ರಿ, ನಮ್ಗೇನ್ ಬೇಕಾಗಿಲ್ಲ ರೊಕ್ಕ. ಮಾತಾಡ್ರಿ, ಸಮಯ ಕೊಡ್ರಿ, ಬರ್ರಿ, ನಿರಪೇಕ್ಷದಿಂದ ಒಬ್ರು ಮನೆಗೆ ಹೋಗ್ರಿ, ಚಹಾ ಕೊಡ್ಲಿಕ್ಕೂ ಪರವಾಗಿಲ್ಲ, ಅವ್ರ ಹತ್ರ ಕೂಡ್ರಿ, ಆರೋಗ್ಯ ಹೇಗಿದೆ ಮಾಮ, ಆರೋಗ್ಯ ಹೇಗಿದೆ ಅಜ್ಜ, ಆರೋಗ್ಯ ಹೇಗಿದೆ, ಒಂದು ಫೋನ್ ಮಾಡಿ ಕೇಳ್ರಿ. ಪ್ರತಿಯೊಂದಕ್ಕೆ ಅಹಂ, ಪ್ರತಿಯೊಂದಕ್ಕೆ ಆತ ಮಾತಾಡ್ಸನೆ ನಾವ್ಯಾಕೆ ಮಾತಾಡಿಸ್ಬೇಕು, ಆತ ಬಂದಾನೆ ನಾವ್ಯಾಕೆ ಬರ್ಬೇಕು, ಈ ಪೋಟಿಯನ್ನು ಬಿಟ್ಬಿಡ್ರಿ. ಅವ ಬಂದಿಲ್ಲ ಮೂರ್ಖ, ನೀವು ತಿಳಿದವರು, ದೊಡ್ಡವರು, ಜ್ಞಾನಿಗಳು, ನೀವು ಕ್ಷಮಾಗುಣ ಇಟ್ಕೊಡ್ರಿ, ನೀವು ಇದು ಮಾಡ್ರಿ.
ಆ ಭೃಗು ಮಹರ್ಷಿ ಎದಿಗೆ ಒದ್ರು ಕೃಷ್ಣ ಪರಮಾತ್ಮ ಎಷ್ಟು ದೊಡ್ಡ ಮನಸ್ಸು, ಕಾಲಿಗೆ ಬ್ಯಾನೆ ಐತೇನ ಅಂತ ಹೇಳಿ ಕೇಳ್ತಾನೆ. ನಿಮ್ ಕಾಲು ಮೆತ್ತಂದು ನಂದು ಎದೆ ವಜ್ರ ಇದು ಕಾಲಿಗೆ ಬ್ಯಾನೆ ಐತೆ ಅಂದ್ರೆ ಒದ್ದಾಗ ಸಹಿತ ಆತ ಕ್ಷಮಾಗುಣ ಇರ್ತದೆ. ದೊಡ್ಡವ್ರು ಯಾವಾಗ ಕ್ಷಮಾಗುಣ ಇಟ್ಕೋಬೇಕು, ತಿಳುವಳಿಕೆ ಇದ್ದವ್ರು ಕ್ಷಮಾಗುಣ ಇಟ್ಕೋಬೇಕು. ಅಜ್ಞಾನಿಗಳಿಗೆ ಅಜ್ಞಾನದ ಮಾತಾಡಿದ್ರು ಕೂಡ ಅದನ್ನು ಕ್ಷಮ ಮಾಡಬೇಕು. ಆ ರೀತಿ ನಮ್ಮ ಮನಸ್ತತ್ವ ಇರಬೇಕು. ನಾವು ಏನಾದ್ರೂ ಸಮಯ ಎಲ್ಲದಕ್ಕಿಂತ ಒಳ್ಳೇದಪ್ಪ ಅಂದ್ರೆ ಸಮಯ ದಾನ ಮಾಡೋದು. ಪ್ರತಿ ವರ್ಷ ಎಲ್ಲಾದ್ರೂ ನಿಮ್ಮ ಬಂಧು ಬಳಗದ ಮನೆಗಳಿಗೆ ಹೋಗ್ರಿ, ಅವಾಗ ಅವಾಗ ಹೋಗ್ರಿ, ಮಾತಾಡಿಸ್ರಿ. ಏನ್ ಇಲ್ಲ ಅಂದ್ರೆ ಅವ್ರ ಮನೆಗೆ ಚಟ್ನಿ ಬಕ್ರಿ ತಿಂದು ಚಾಪಿ ಮೇಲೆ ಮಲ್ಕೊಂಡು ಬರ್ರಿ, ಎಷ್ಟು ಆನಂದ ಇರ್ತದೆ. ಬಡವ್ರ ಮನೆಗೆ ಹೋದ್ರೆ ಎಷ್ಟು ಸಂತೋಷ ಪಡ್ತಾರೆ, ಅಯ್ಯೋ ನಮ್ಮ ಮನೆಗೆ ಬಂದಿದ್ರು ಅವ್ರ ಪಾಪ ಕಾರ್ನಾಗ ತಿರುಗಾಡೋರು, ಬೆಂಗಳೂರು, ಹೈದರಾಬಾದ್, ಕಲ್ಕತ್ತಾದಲ್ಲಿ ಇರೋರು ನಮ್ಮ ಮನೆಯಲ್ಲಿ ಚಾಪಿಯಲ್ಲಿ ಮಲ್ಕೊಂಡ್ರು, ಅನ್ನ ಸಾರು ಊಟ ಮಾಡಿದ್ರು ಅಂತ ಎಷ್ಟು ಸಂತೋಷ ಪಡ್ತಾರೆ. ಒಂದ್ ದಿವ್ಸ ಕೊಡ್ರಿ, ನಿಮ್ಮಲ್ಲಿ ಏನಾದ್ರೂ ಇದ್ರೆ ಅವ್ರಿಗೆ ಎಷ್ಟು ಕೊಡ್ರಿ. ಆ ರೀತಿ ಜೀವನ ಇರಲಿ. ಜೀವನ ಕೇವಲ ನಮಗಾಗಲ್ಲ, ಜೀವನ ಕೇವಲ ಸಾರ್ಥಕ ಮಾಡ್ಕೊಳ್ಳಿಕ್ಕೆ ಮಾನವ ಜನ್ಮ ಬಂದದ. ಅದಕ್ಕೋಸ್ಕರ ನಾವೆಲ್ಲರೂ ಇನ್ನೊಬ್ಬರ ಸಲುವಾಗಿ ಏನಾದರೂ ಮಾಡ್ತಕ್ಕಂಥ ಚಿಂತನೆ ಮಾಡ್ತಾ, ನಗು ನಗುತ್ತಾ ಮಾತಾಡ್ತಾ ಆತ್ಮೀಯವಾಗಿ ಬಾಳೋಣ. ಭಾರತ್ ಮಾತೆಗೆ ಎಲ್ಲರಿಗೂ ನಮಸ್ಕಾರ.